ತೀವ್ರ ಬರಗಾಲದಿಂದ ರೈತರು ಸಂಕ್ರಾಂತಿ ಸಂಭ್ರಮದಿಂದ ವಿಮುಖರಾಗಿದ್ದಾರೆ. ಎಲ್ಲಿಯೂ ಸಂಕ್ರಾಂತಿಯ ಸಡಗರ ಕಾಣ್ತಾ ಇಲ್ಲ. ಆದ್ರೆ ಇತ್ತ ಖಾಸಗಿ ಶಾಲೆಯ ವಿದ್ಯಾರ್ಥಿಗಳು ಸುಗ್ಗಿಯ ಸಂಭ್ರಮವೇ ನಾಚಿ ನೀರಾಗುವ ಹಾಗೆ ಸಡಗರದ ಸಂಕ್ರಾಂತಿ ಸಂಭ್ರಮ ಆಚರಿಸಿದರು.
ರಾಜ್ಯಾದ್ಯಂತ ಸಂಕ್ರಮಣದ ಸಂಭ್ರಮ, ಸಡಗರದಲ್ಲಿ ಮಿಂದೆದ್ದ ವಿದ್ಯಾರ್ಥಿಗಳು. Chikkaballapur ಜಿಲ್ಲೆಯ ಅಗಲಗುರ್ಕಿ ಬಳಿ ಇರುವ BGS ಶಾಲೆಯಲ್ಲಿ ನಿನ್ನೆ ಸಂಕ್ರಮಣದ ಸಡಗರ ಮುಗಿಲು ಮುಟ್ಟಿತ್ತು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಹಾಗೆ ವಿದ್ಯಾರ್ಥಿಗಳಲ್ಲಿ ಹಬ್ಬ ಹರಿದಿನ, ಸಂಪ್ರದಾಯ, ಸಂಸ್ಕೃತಿಯ ಬಗ್ಗೆ ಜಾಗೃತಿ ಮೂಡಿಸುವುದಕ್ಕೆ ಶಾಲೆಯ ಆಡಳಿತ ಮಂಡಳಿ ಸಡಗರದ ಸಂಕ್ರಾಂತಿ ಆಯೋಜಿಸಿತ್ತು. ವಿದ್ಯಾರ್ಥಿಗಳು ಸಿಕ್ಕಿದ್ದೇ ಚಾನ್ಸು ಅಂತ ಸಾಂಪ್ರದಾಯಿಕ ಕಲರ್ಫುಲ್ ಡ್ರೆಸ್ ತೊಟ್ಟು ಮಿಂಚಿದ್ರು. ವಿದ್ಯಾರ್ಥಿನಿಯರು ಕೈಯಲ್ಲಿ ಬೀಸುಗಲ್ಲು ಹಿಡಿದು ರಾಗಿ ಬೀಸಿದ್ರು. ಕೆಲವರು ಭತ್ತ ಕುಟ್ಟಿ ಸಂಭ್ರಮಿಸಿದ್ರು. ಅತ್ತ ವಿದ್ಯಾರ್ಥಿಗಳು ತಾವೇನು ಕಡಿಮೆ ಅಂತ ಬೆಂಕಿ ಕಿಚ್ಚಲ್ಲಿ ಎತ್ತಿನ ಬಂಡಿ ಓಡಿಸಿ ನಲಿದಾಡಿದ್ರು.
ಒಳ್ಳೆಯ ರೀತಿಯಲ್ಲಿ ಕಿಚ್ಚಾಯಿಸಿ, ಎತ್ತುಗಳನ್ನು ಕಿಚ್ಚಾಯಿಸಿ, ಒಂದು ಸುಂದರವಾದ ಮನೆ ಕಟ್ಟಿ, ಸಾಂಪ್ರದಾಯಿಕವಾಗಿ ಹಳ್ಳಿಯಲ್ಲಿ ಮಾಡುವ ಹಾಗೆ ನಮ್ಮ ನಮ್ಮ ಶಾಲೆಯಲ್ಲಿ ಆಚರಿಸ್ತಾ ಇದ್ದಾರೆ. ಎಲ್ಲರೂ ಸಂಭ್ರಮದಿಂದ ಸುಖವಾಗಿ ಖುಷಿ ಖುಷಿಯಾಗಿ ಆಡ ಆಡೋದನ್ನ ನೋಡಿ ನಂಗೆ ತುಂಬ ಖುಷಿ ಆಯಿತು.
ಶಾಲಾ ಮಕ್ಕಳ ಸಡಗರದ ಸಂಕ್ರಾಂತಿಗೆ ಕಾನೂನು ಸೇವಾ ಪ್ರಾಧಿಕಾರದ ಹಿರಿಯ ನ್ಯಾಯಾಧೀಶೆ ಅರುಣಾ ಕುಮಾರಿ ಆಗಮಿಸಿ ಮಕ್ಕಳ ಜೊತೆ ಮಕ್ಕಳಂತೆ ಭಾಗಿಯಾಗಿ ಸಂಭ್ರಮಿಸಿದ್ರು. ಧಾರವಾಡದ ಜಾನಪದ ಸಂಶೋಧನಾ ಕೇಂದ್ರದಲ್ಲಿ ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿತ್ತು. ಸಂಶೋಧನಾ ಸದಸ್ಯರು ತಾಯಿ ಗಂಗವ್ವನ ಪೂಜೆ ಮಾಡಿದ್ರು. ಮನೆಯಿಂದ ತಂದಿದ್ದ ಬಗೆಯ ಭಕ್ಷ್ಯಗಳನ್ನ ಸವಿದು ಸಂತಸ ಪಟ್ರು.
ಇದೆಲ್ಲ ನಾವು ಮಾಡೋದು ಭಾಳ ಖುಷಿ ಆಗುತ್ತೆ ನಮಗೆಲ್ಲರೂ ಸೇರಿ ಹಬ್ಬ ಮಾಡೋದು ಈಗ ಭಾಳ ಕಡಿಮೆ ಆಗಿಬಿಟ್ಟಿದೆ. ಈ ಎಲ್ಲರೂ ಬೇರೆ ಬೇರೆ ಕುಟುಂಬ ಆಗಿಬಿಟ್ಟಿದ್ದಾರೆ. ಸೊ ನಾವೆಲ್ಲ ಒಂದೇ ಕುಟುಂಬದ ಥರ ಒಟ್ಟಿಗೆ ಎಲ್ಲ ಹಬ್ಬ ಸೆಲೆಬ್ರೇಟ್ ಮಾಡೋದು ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ ನಮ್ಗೆ.
ವಿಜಯಪುರ ನಗರದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿದೆ. ನಗರದ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಜಾತ್ರೆಯ ಮೆರುಗು ಎಲ್ಲೆಡೆ ಪಸರಿಸಿದೆ. ಸಂಕ್ರಾಂತಿ ಹಬ್ಬದಲ್ಲಿ ಭರ್ಜರಿ ಲಾಭದ ನಿರೀಕ್ಷೆಯಲ್ಲಿ ಇದ್ದ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಪಟ್ಲು ಗ್ರಾಮದ ರೈತರಿಗೆ ನಿರಾಸೆಯಾಗಿದೆ. ಕರಿ ಕಬ್ಬಿನ ಬೆಲೆ ಕುಸಿದಿದ್ದು ಹಾಕಿದ ಬಂಡವಾಳ ವಾಪಸ್ ಬಂದ್ರೆ ಸಾಕು ಅಂತ ಆತಂಕದಲ್ಲಿದ್ದಾರೆ. Bureau report, T V nine.